Hello friends, welcome to Vidya's Nature Kitchen. ಇಂದು ನಾನು ಹಲಸಿನ ಹಣ್ಣಿನ ಸೇಮಿಗೆ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಾನಿಲ್ಲಿ ಒಂದೂವರೆ ಕಪ್ ಬೆಳ್ತಿಗೆ ಅಕ್ಕಿಯನ್ನು ಒಂದು ಎರಡು ಮೂರು ಗಂಟೆಗಳ ಕಾಲ ನೆನೆಸಿಟ್ಟು ಉಪಯೋಗಿಸ್ತಾ ಇದ್ದೇನೆ. ಮತ್ತು ಒಂದು ಹೋಳು ತೆಂಗಿನ ತುರಿಯನ್ನು ಈಗ ಮಿಕ್ಸಿ ಜಾರಲ್ಲಿ ಹಾಕಿಕೊಂಡಿದ್ದೇನೆ. ಆಮೇಲೆ ಒಂದು ಎರಡು ಹಿಡಿಯಷ್ಟು ಹಲಸಿನ ಹಣ್ಣನ್ನು ಹಣ್ಣಿನ ಸೊಳೆಯನ್ನು ಇಟ್ಕೊಂಡಿದ್ದೇನೆ. ಇದೆಲ್ಲವನ್ನು ಒಟ್ಟಿಗೆ ಹಾಕಿಕೊಂಡು ನುಣ್ಣಗಾಗಿ ರುಬ್ಬಿಕೊಳ್ಬೇಕು. ಬಾಣಲೆಯಲ್ಲಿ ಒಂದೆರಡು ಚಮಚ ತುಪ್ಪವನ್ನು ಹಾಕಿಕೊಂಡು ರುಬ್ಬಿಟ್ಟ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ರುಚಿಗೆ ಉಪ್ಪನ್ನು ಹಾಕಿಕೊಂಡು ಇದನ್ನು ಗ್ಯಾಸಿನ ಮೇಲಿಟ್ಟು ಕೈಯಾಡಿಸ್ಕೊಳ್ಬೇಕು. ಈ ರೀತಿಯಲ್ಲಿ ಹಿಟ್ಟು ಮಿಕ್ಸಿಯಲ್ಲಿ ರುಬ್ಬಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಸೇರಿಸಿಕೊಳ್ಬೇಕು. ಈ ರೀತಿಯಲ್ಲಿ ಸೇರ್ ಸೇರಿಸ್ಕೊಳ್ಬೇಕು. ಈಗ ಇದನ್ನು ಈ ರೀತಿಯಲ್ಲಿ ಗ್ಯಾಸಿನಲ್ಲಿಟ್ಟು ಅದನ್ನು ಚೆನ್ನಾಗಿ ಮಗುಚಿಕೊಳ್ಬೇಕು. ಹಿಟ್ಟು ಗಟ್ಟಿ ಆಗ್ತದೆ. ಕೈಗೆ ಹಿಟ್ಟು ತಾಗಲಿಲ್ಲ ಅಂತ ಹೇಳಿ ಆದರೆ ಹಿಟ್ಟು ಬೆಂದಿತ್ತು ಅಂತ ಲೆಕ್ಕ. ಆಮೇಲೆ ಅದನ್ನು ಇಡ್ಲಿ ಪಾತ್ರೆಯಲ್ಲಿ ನಾವು ಸ್ಟೀಮ್ ಮಾಡಿ ಒಂದು ಹನ್ನೆರಡರಿಂದ ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ಈ ರೀತಿ ಹಿಟ್ಟು ಕೈಗೆ ತಾಗಬಾರ್ದು, ಈ ರೀತಿಯಲ್ಲಿ ಆಗಬೇಕು. ಆನಂತರ ಇದನ್ನು ಒಂದು ಈ ರೀತಿಯಲ್ಲಿ ಉಂಡೆಗಳನ್ನು ಮಾಡಿಕೊಂಡು ಅದನ್ನು ಸ್ಟೀಮರ್ನಲ್ಲಿ ಬೇಯಲಿಕ್ಕೆ ಇಡಬೇಕು. ಹತ್ತು ಹನ್ನೆರಡು ನಿಮಿಷ ಬೇಯಿಸಿದರೆ ಸಾಕು. ಈ ರೀತಿ ಹಿಟ್ಟಿನ ಉಂಡೆಯನ್ನು ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಹತ್ತು ಹನ್ನೆರಡು ನಿಮಿಷ ಸ್ಟೀಮ್ ಮಾಡಿಕೊಳ್ಬೇಕು. ಹನ್ನೆರಡು ನಿಮಿಷ ಆಯಿತು. ಈ ರೀತಿಯಲ್ಲಿ ನಾವು ನೋಡಬೇಕು. ಹಿಟ್ಟು ತಾಗಲಿಲ್ಲ ಅಂತ ಹೇಳಿದರೆ ಈ ಪುಂಡಿ ಬೆಂದಿದೆ ಅಂತ ಲೆಕ್ಕ. ಈಗ ಇದನ್ನು ಸೇಮಿಗೆ ಮಣೆಯಲ್ಲಿ ಹಾಕಿ ಒತ್ತಿಕೊಳ್ಬೇಕು. ಈ ರೀತಿ ಉಂಡೆಯನ್ನು ತೆಗೆದು ಈ ರೀತಿ ಸೇಮಿಗೆ ಒರಳಲ್ಲಿ ಹಾಕಿಕೊಂಡು ಅದನ್ನು ಒತ್ತಿಕೊಳ್ಬೇಕು. ಹೀಗೆ ಈ ರೀತಿಯಲ್ಲಿ ಸೇಮಿಗೆಯನ್ನು ಒತ್ತಿಕೊಳ್ಬೇಕು. ಇದನ್ನು ತುಪ್ಪ, ಇದರ ಮೇಲೆ ತುಪ್ಪ ಹಾಕಿ ಸೇವಿಸಲಿಕ್ಕೆ ಬಹಳ ರುಚಿಯಾಗಿ ಇರ್ತದೆ. ಒಂದು ಅಚ್ಚು ಬೆಲ್ಲಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ, ಒಂದು ಸ್ವಲ್ಪ ಒಂದು ನಾಲ್ಕು ಸ್ಪೂನ್ನಷ್ಟು ತೆಂಗಿನ ತುರಿಯನ್ನು ಹಾಕಿ ಈ ರೀತಿಯಲ್ಲಿ ಚೂರ್ಣ ಥರ ಮಾಡಿಟ್ಕೊಳ್ಬೇಕು. ಹಲಸಿನ ಸೇಮಿಗೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಆನಂತರ ಈ ಚೂರ್ಣವನ್ನು ಸ್ವಲ್ಪ ಈ ರೀತಿ ಮೇಲೆ ಹಾಕಿಕೊಂಡು ತಿಂದರೆ ಬಹಳ ರುಚಿಯಾಗಿರ್ತದೆ. ಇದೊಂದು ಹೊಸ ರುಚಿಯನ್ನು ತಾವೆಲ್ಲರೂ ಟ್ರೈ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.